ನನ್ನ ಹತ್ರ ಒಂದಿಷ್ಟು ಕಾಯಿನ್ಸ್ ಇದಾವು. ಕಾಯಿನ್ಸ್ ಮೇಲಿಂದ ಕೆಳಗಡೆ ಹಾಕ್ತೀನಿ ನಾನು. ಕೇಳಿಸ್ತಾ? Wow, beautiful. ಇಲ್ಲಿ ಅದ್ರ ಬೆಲೆ ಹೆಚ್ಚು ಕಡಿಮೆ ಒಂದು ಐದು ರೂಪಾಯಿ ಅನ್ಕೊಳ್ಳೋಣ. ಎಷ್ಟಿದೆ ಅದು? Five rupees. ಇದ್ರ ಬೆಲೆ ಎಷ್ಟು? ಎಷ್ಟು? ಇನ್ನೊಂದ್ಸಲ ರಿಪೀಟ್ ಮಾಡಿ, ಎಷ್ಟು? ಐದ್ನೂರು. ಇದನ್ನ ಹಾಕ್ತಾ ಇದ್ದೀನಿ, ಕೇಳಿಸ್ತಾನೆ ಇಲ್ಲ. ಇದ್ರ ಅರ್ಥ ಇಷ್ಟೇ, ಯಾವುದ್ರ ವ್ಯಾಲ್ಯೂ ಕಡಿಮೆ ಇರ್ತೈತಿ ಜಾಸ್ತಿ ಸೌಂಡ್ ಮಾಡ್ತಾವ. ಯಾರ ವ್ಯಾಲ್ಯೂ ಜಾಸ್ತಿ ಇದೆ ಒಟ್ಟ ಸೌಂಡ್ ಮಾಡಂಗಿಲ್ಲ, ಸೈಲೆಂಟ್ ಇರ್ತಾರ. ಅದು ಮೆಸೇಜ್ ತಿಳ್ಕೊಬೇಕಾಗೈತಿ. ಸರ್ ಪ್ಲೀಸ್ ಕಲೆಕ್ಟ್ ಮಾಡ್ತೀರಿ ಇದನ್ನ, ದಯವಿಟ್ಟು ಬನ್ನಿ. Thank you. ಒಂದ್ ಪ್ರಶ್ನೆ ಕೇಳ್ಬೇಕಂತ ನಿಮ್ಗೆ ಕರೆದೇನೆ. ಇವಷ್ಟು ಇಲ್ಲೇ ಹಾಕಿದ್ದೆ ನಾನು. ಇದ್ರೊಳಗೆ ಫಸ್ಟ್ ಯಾವ್ದನ್ನ ಕೈ ತಗೊಂಡಿರಿ ನೀವು? ನೋಟ್ ತಗೊಂಡ್ರೋ ಕಾಯಿನ್ಸ್ ತಗೊಂಡ್ರು? ಐದ್ನೂರು ರೂಪಾಯಿ ತಗೊಂಡಿರ. Very good sir, thank you. ಹೋಗ್ಬೋದು. This is called world attitude. ಸರ್ಕಾರ ಅವರೇ ಹೇಳಿದ್ರು, ಅದಕ್ಕೆ ಕರ್ಸಿದೆ ನಾನು. ಅವ್ರಿಗೆ ಯಾಕೆ ಬೇಡ ಅಂದೆ ಅಂದ್ರೆ, ನಿಮ್ಮೊಳಗಡೆ ಒಬ್ರು ಹೆಂಗಿದೆ ಮೈಂಡ್ ಸೆಟ್ ಹೆಂಗಿದೆ ಅಂದ್ರೆ, ಯಾರ ಹತ್ರ ವ್ಯಾಲ್ಯೂ ಜಾಸ್ತಿ ಇದೆ ಅವರೆಲ್ಲಾ ಚಿಲ್ಲರೆಗಳನ್ನ ಬಿಟ್ಟು ಆ ವ್ಯಾಲ್ಯೂ ಜಾಸ್ತಿ ಇದ್ದವ್ರು ಫಸ್ಟ್ ಪಿಕ್ ಮಾಡತ್ತ Government of India or Government of Karnataka. ಉಳ್ದಂತ next ಏನಾದ್ರೂ ಇದ್ರ ಚಿಲ್ಲರೆಗಳನ್ನ ಆಯ್ಕೆ ಮಾಡಿರಲ್ಲಪ್ಪ, ಚಿಲ್ಲರೆಗಳನ್ನ ಆಯ್ಕೆ ಮಾಡ್ತಾರೆ. ಯಾವ ಸಿಗ್ಲಿಲ್ಲ ನೋಟ್ಗಳಂದ್ರ. ಸೊ ಇವತ್ತಿನಿಂದ ನೀವೇ I A S, ನೀವೇ K A S officer ಆಗ್ಬೇಕಂತ ನಿಮಗೇನಾದ್ರೂ ಇತ್ತು ಅಂದ್ರೆ ಪ್ಲೀಸ್ ಇನ್ಕ್ರೀಸ್ your values. ನಿಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡ್ಕೊಳ್ಳಿ.